hanumantha ಅವರು ಗೆದ್ದಿದಾರಂತೆ, ಎಷ್ಟು ಖುಷಿ ಆಗ್ತಾ ಇದೆ?
ಭಾಳ ಖುಷಿ ಸರ್ ನಮಗೆ.
ಹಾ, ಎಲ್ಲಿಂದ ಎಲ್ಲಿಂದ ಬಂದ್ರ ಅಣ್ಣ ನೀವು?
ಹಾಂ, ನಮ್ಮ ಬಿಜಾಪುರ ಸರ್, ನಮ್ಮದು ಬಿಜಾಪುರದಿಂದ ಬಂದಿದ್ದೀವಿ ಸರ್.
ಕೂತಿರೋರ್ನು ಬಿಡಲ್ವಲ್ಲ ಈ ಮೀಡಿಯಾದವರು.
ಹಾಂ ಸರ್.
ಕಾಲ್ ಸರಿಯಾಗಿಲ್ಲ, ಅದಕ್ಕೆ ನಾವು ಕೂತ್ಕೊಂಡಿದೀವಿ.
ಹಾಂ, ಬಿಜಾಪುರ.
ನೀವು ಯಾರು ಯಾರು ಗೆಲ್ತಾರೆ ಅಂತ ಬಂದಿದ್ರಣ್ಣ?
ನಾವು ನಾವು hanumanthaನೇ ನಮಗೆ ಇದು ಆಗಬೇಕಂತ ಇದು ಮಾಡ್ದೇವೆ ಸರ್ ಅಷ್ಟೇ. hanumantha ಏನಾಗಬೇಕು ಅಂತ ಎಲ್ಲ ಇದು. ಅವ ಹಳ್ಳಿ ಹುಡುಗ ಮತ್ತು ಅವನು ಬಡವ ಮತ್ತು ಬಂದವನೇ, ಉತ್ತರ ಕರ್ನಾಟಕದಿಂದ ಬಂದವನೇ ಅಷ್ಟೇ. ಅವನಿಗೆ ಅವನು ವಿನ್ ಆಗ್ಬೇಕಂತ ನಮ್ದು ಆಸೆ ಇತ್ತು. ಆಸೆ ಒಂದು ತಿರುತ್ತ ಮತ್ತು ಲಮಾಣಿ ಒಂದು ಎಲ್ಲ ಕಡೆ ಲಮಾಣಿ ಇದು ಮಾಡಿಬಿಟ್ಟ ಅವನು ಅಂತ ನಮ್ಮದು ಒಂದು ಆಸೆ ಸರ್ ಅಷ್ಟೇ.
hanumantha ಅವ್ರು ಗೆಲ್ಲಕ್ಕೆ ಎಷ್ಟು ಸಪೋರ್ಟ್ ಮಾಡಿದ್ರಿ ನೀವುಗಳು ಓಟ?
ಹೇ ಹಾಂ, ವೋಟ್ ಹಾಕಿದೆವು ಸರ್ ಎಲ್ಲರೂ. ನಮ್ಮ ತಾಯಿ ತಂದಿದ್ದು ಅವ್ರು ನಮ್ಮ ತಾಯಿ ನಮ್ಮ ಅಪ್ಪಗೂ ಹೋಟ್ ಬರ್ಲಿಕ್ಕಂದ್ರೂ ಬೇರೆದವ್ರು ನಮ್ಮ ತಾಯಿ ತಂದ್ರು ಹೋಟ್ ಅವ್ರಿಗೆ ಹಾಕಿ ತಂದೆವು ಸರ್ ಅಷ್ಟೇ. ಹಾಂ, ಉತ್ತರ ಕರ್ನಾಟಕದಲ್ಲಿ ನಮ್ಮ ತಾಯಿ ತಂದೆಗೂ ಬರಲ್ಲಲ್ಲ, ಎಲ್ಲ ದೊಡ್ಡ ಮೊಬೈಲ್ ಅವ್ರದ್ದು, ಅವ್ರಿಗೆ ಬರಲ್ಲ ಅಂದರೆ ಬೇರೆದವ್ರು ನೀವು ಹಾಕ್ಸಿ ಹೊತ್ತ ಎಲ್ಲರಿಗೂ ಅದು ಹಾಕಿದೆವು ಸರ್ ಓಟು. ಹ್ಞೂ
ಈ ಸಾರಿ ಐದು ಕೋಟಿಗೂ ಅಧಿಕ ಓಟ್ ಬಂತಂತೆ, ಎಷ್ಟು ಖುಷಿ ಆಯ್ತಣ್ಣ?
ಸರ್, ನಮಗೆ ಭಾಳ ಖುಷಿ ಸರ್ ಅದು ಬಂದರೆ.
ಯಾಕಂದ್ರೆ ಹೋದ್ ಸಾರಿ ಬರೀ ಎರಡು ಎರಡು ಕೋಟಿ ಚಿಲ್ಲರೆ ಬಂದಿತ್ತಂತೆ, ಈ ಸಾರಿ ಐದು ಕೋಟಿಗಿಂತ ಜಾಸ್ತಿ ಬಂ-
ಹಾಂ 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 ಜಾಸ್ತಿ ಬಂದಿದೆ ಸರ್, ಅದು ಒಂದು ಖುಷಿ. ಹಾಂ, ಎಲ್ಲ ಎಲ್ಲರದು ಪ್ರೀತಿ ಜಾಸ್ತಿ ಉತ್ತರ ಕರ್ನಾಟಕ ಎಲ್ಲರದು ಜಾಸ್ತಿ ಅವ್ರದ್ದು. ಉತ್ತರ ಉತ್ತರ ಕರ್ನಾಟಕದ ಎಲ್ಲರೂ ಜಾಸ್ತಿ ಸರ್ ಅವ್ರದ್ದು ಪ್ರೀತಿ, ಅದಕ್ಕೆ ಅವನಿಗೆ ಓಟು ಜಾಸ್ತಿ ಎಲ್ಲರೂ ಮಾಡವ್ರಿ ಸರ್. ಎಲ್ಲರೂ ನಮ್ದು ಎಲ್ಲರೂ ಉತ್ತರ ಕರ್ನಾಟಕದವ್ರು ಯಾರ್ಯಾರು ಇದ್ದಾರೆ ಸರ್ ಅವರು ಎಲ್ಲರೂ ಅವರು ಏನಂದವ್ರೆ, ಅವ್ರ ತಾಯಿ ತಂದಿರೋ ಅವ್ರ ಕಡೆ ಏನು ಓಟು ಮೊಬೈಲಲ್ಲಿ ಎಲ್ಲ ನಿಮ್ಗೆ ಆಗ್ಲಿಕ್ಕಂದ್ರೆ ಬೇರೆ ಕೊಟ್ಟು ಓಟ್ ಹಾಕಿ ಅಂತ ಅಂದವ್ರೆ ಸರ್. ಅದಕ್ಕೆ ಅವ್ರಿಗೆ ಆಗಿದೆ ಸರ್ ಓಟು.
hanumantha ಅವರು ಮುಂದೆ ಏನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಣ್ಣ? ಗೆದ್ದಿದ್ದಾರೆ.
ಗೆದ್ದಾರೆ ಅವನದು ನೋಡ್ಬೇಕು ಸರ್, ಅವನು ಏನು ಮಾಡ್ತಾನೆ ಮುಂದೆ, ಏನು ದೈವ ಅವನದು ಅಷ್ಟೇ ಅವನದು ಮಾಡಬೇಕು. ಅವನು ಏನು ಮಾಡಬೇಕಂತ ಅವನದು ಬುದ್ಧಿ ದೇವ್ರು ಎಷ್ಟು ಕೊಟ್ಟವನೇ ಅಷ್ಟು ಮಾಡವನೇ ಸರ್ ಅವನು. ಅವನು ಅವನ ಕಡೆ ಜೆ ಸೇವಾಲಾಲ್ ಇದ್ದಾನೆ ಸರ್ ನಮ್ಮದು ಉತ್ತರ ಕರ್ನಾಟಕದಲ್ಲಿ ಅಷ್ಟೇ. ಅವನು ಏನು ಮಾಡವನೇ ಅಷ್ಟು ಅವ್ನು ಬುದ್ಧಿ ಕೊಟ್ಟವನು ದೇವರು, ಅಷ್ಟು ಮಾಡವನೇ ಸರ್.